ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ತುಮಕೂರಲ್ಲೇ ಎಲ್ಲ ಹೊರಗಡೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಎಸ್, ನಮ್ಮ ತುಮಕೂರಲ್ಲೇ ಇರೋ ಎಸ್ ಮಾಲು, ಅದೇ ಏನೋ ಹೇಳ್ತಾರಲ್ಲ ಊರಿಗೊಬ್ಳೆ ಪದ್ಮಾವತಿ ಥರ, ನಮ್ಮ ಇಡೀ ತುಮಕೂರಿಗೆ ಒಂದೇನಪ್ಪ ಮಾಲು. ನಾವು ಎದ್ದು ಬಿದ್ದು ಏನಾದ್ರು ಹೊರಗಡೆ ಹೋಗ್ತೀವಿ ಅಂದರೆ ಈ ಮಾಲ್ಗೆ ಹೋಗ್ಬೋದು ನೋಡಿ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಒಂದು ಮೂರು ನಾಲ್ಕು ಮಾಲ್ ಸಿಗ್ತವೆ ನಮಗೆ. ಅದರಲ್ಲೂ ಎರಡಂತೂ ನನಗೆ ತುಂಬ ಫೇವ್ರೇಟ್ ಅಂದರೆ ಜಿ ಟಿ ಮಾಲು ಮತ್ತು ಒರಾಯನ್ ಇತ್ತು. ಸೊ ಇಲ್ಲಿ ಒಂದೇ ಮಾಲು, ಎಸ್ ಮಾಲು. ಎಲ್ಲೋದ್ರೂ ಇದ್ರು ಬಿದ್ರು ಇದೇ ಮಾಲಲ್ಲೇ ಸುತ್ತಬೇಕು ನಾವು. ಹಂಗಾಗಿ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಕೇಳ್ತಾನೆ ಇದ್ದ, ಹೋಗೋಣ ಪಪ್ಪ ಹೋಗೋಣ ಮಮ್ಮಿ ಅಂತ. ಹಂಗಾಗಿ ಅವನಿಗೂ ಒಂದು ಸ್ವಲ್ಪ ರಿಫ್ರೆಶ್ಮೆಂಟ್ ಆಗುತ್ತೆ, ಸ್ವಲ್ಪ ಖುಷಿಯಾಗಿರ್ತಾನೆ, ಎಂಜಾಯ್ ಮಾಡ್ತಾನೆ ಅಂದ್ಕೊಂಡು ಕರ್ಕೊಬಂದ್ವಿ. ಅಲ್ಲಿಗೆ ಬಂದ ತಕ್ಷಣ ಅವನು ಕೇಳೋದೆ ಕಾರ್ ರೈಡಿಂಗು. ಸೊ ಅದಕ್ಕೆ ಮುಂಚೆ ಒಂದು ಸರ್ತಿ ಡಿಮಾರ್ಟ್ ಒಳಗಡೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊರಟ್ವಿ. ಆಲ್ಮೋಸ್ಟ್ ಫ್ರೆಂಡ್ಸ್ ಎಲ್ಲರೂ ಹೆಂಗಸರು ನನ್ನ ಥರನೇ ಇರ್ತಾರೋ ಇಲ್ಲ ನಾನು ಎಲ್ಲರ ಥರನೇ ಇದೇನೋ ಗೊತ್ತಿಲ್ಲ. ಏನೂ ತೊಗೊಳೋದು ಬೇಡ ಏನೂ ತೊಗೊಳೋದು ಬೇಡ ಅಂತ ಮೈಂಡ್ ಸೆಟ್ಟಲ್ಲೇ ಹೋಗೋದು. ಅದ್ರೊಳಗೆ ಹೋದ್ರಂತೂ ಅದು ಬೇಕು ಇದು ಬೇಕು ಎಲ್ಲದೂ ಬೇಕನ್ಸುತ್ತೆ. ಅದು ಯಾವುದೂ ಇಲ್ಲ ಅಂದ್ರೂ ಮನೆ ನಡೆಯುತ್ತೆ, ಬಟ್ ಸ್ಟಿಲ್ ಇದಿದ್ದಿದ್ರೆ ಚೆನ್ನಾಗಿರ್ತಿತ್ತಲ್ವ, ಇದು ಬೇಕಲ್ವಾ ಅಂತ ಕಾನ್ಸೆಪ್ಟ್ ಅಂತೂ ಬರುತ್ತೆ ಅಲ್ವಾ. ಸೊ ಹೆಣ್ಮಕ್ಳೇ ಹಾಗೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಮನೆ ಅಂತ ಆದಮೇಲೆ ಪ್ರತಿಯೊಂದು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ, ಆಸೆ ಪಡ್ತೀವಿ. ಹಂಗಾಗಿ ತುಂಬ ಅನಿವಾರ್ಯ ಅನ್ನೋ ಅಂಥದ್ದು ಸ್ವಲ್ಪ ಐಟಮ್ಸ್ಗಳನ್ನ ತೊಗೊಂಡೆ ಮನೆಗೆ ಅಂತಲೇ. ಅದರಲ್ಲಿ ಗೋಕುಲ್ಗೆ ಲಿಶಿಕಾಗೆ ಅಂತೇನೇನು ತೊಗೊಂಡ್ಲಿಲ್ಲ. ಅವನು ಯಾವಾಗಲೂ ಜ್ಯೂಸು ಚಿಪ್ಸು ಅದು ಇದು ಕೇಳ್ತಾ ಇರ್ತಾನೆ. ಬಟ್ ಮಕ್ಕಳಿಗೆ ಸ್ವಲ್ಪ ಆ ಥರದ್ದೆಲ್ಲ ಅವಾಯ್ಡ್ ಮಾಡಬೇಕು ಅಂತ ನಾನು ಕೊಡಿಸ್ಲಿಲ್ಲ. ಯಾಕಂದರೆ ಈ ಥರ ಅದೆಲ್ಲ ಅವಾಯ್ಡ್ ಮಾಡಿದ್ಮೇಲೆ ಅವನಿಗೆ ಸ್ವಲ್ಪ ಕೆಮ್ಮೆಲ್ಲ ಬರೋದು ಕಡಿಮೆ ಆಗಿದೆ. ನಾನು ಸ್ವಲ್ಪ ಚೆನ್ನಾಗಿ ತಿನ್ನಿಸ್ಬಿಟ್ರೆ ಅವನಿಗೆ ಕೆಮ್ಮು ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ವೀಕೆಂಡ್ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಕೂಡ ಇತ್ತು. ನಾನು ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ಬೇಕಾಗಿರೋದಷ್ಟೇ ತೊಗೊಂಡು ಆಚೆ ಕಡೆ ಬಂದ್ವಿ. ಇಲ್ಲಿ ಒಂದು ಕಾರ್ ರೈಡಿಂಗ್ ನೋಡ್ರಪ್ಪ. ಸೊ ಪ್ರತಿ ಟೈಮ್ ಕೂಡ ಇವನು ಇದರಲ್ಲಿ ಕಾರಲ್ಲಿ ಕುತ್ಕೊಳ್ಳೋದು ಭಾಳ ಇಷ್ಟ. ಆ್ಯಂಡ್ ಫಸ್ಟ್ ಫಸ್ಟ್ ಎಲ್ಲ ಆಲ್ಮೋಸ್ಟ್ ಒಂದು ನೈನ್ ಮಂತ್ಸ್ ಟೆನ್ ಮಂತ್ಸ್ ಇರುವಾಗೆಲ್ಲ ನಾವು ಜಿ ಟಿ ಮಾಲ್ ಹೋಗ್ಬೇಕಾದ್ರೆ ಅಲ್ಲಿ ಕೂರಿಸ್ತಾ ಇದ್ವಿ. ಸಿಕ್ಕಾಪಟ್ಟೆ ಖುಷಿ ಆಗೋದು ನಾವು ಕೂರಿಸುವಾಗ. ಈಗ ಇವನು ಅವನಾಗೆ ಕೇಳ್ತಾನೆ, ಅನ್ನೋದ್ರಲ್ಲಿ ಕಾರ್ ರೈಡ್ ಮಾಡ್ತೀನಿ ಅಂತ. ನೋಡಿ ಇದು ಚೋಟು, ಯೂಶ್ವಲಿ ನಾನು ಕುತ್ಕೊಳಲ್ಲ, ಇವಳಿಗೆ ಬರಲ್ಲ, ಕುತ್ಕೊಳ್ಳೋಕೆಲ್ಲ ಆಗಲ್ಲ ಅಂತ ನಾವು ನಾವೇ ಅನ್ಕೊಳ್ಳೋದು. ಮಕ್ಕಳು ನಮ್ಮ ಕಣ್ಮುಂದೆನೇ ದೊಡ್ಡರಾಗಿರ್ತಾರೆ, ನಮಗೆ ತಾಯಿಯರಿಗೆ ಗೊತ್ತೇ ಆಗಲ್ಲ ನೋಡಿ. ಸೊ ಅವಳಿಲ್ಲಿ ಮುಂದಕ್ಕೆ ಬೀಳ್ತಾಳೆ, ಕುತ್ಕೊಳ್ಳೋದು ಬೇಡ ಅಂತ ಅನ್ಕೊಂಡ್ರೆ ಅವಳು ಇಲ್ಲ ಕೂರ್ತೀನಿ ಅಂತ ಅದಕ್ಕೇನೆ ಹಠಕ್ಕೆ ಬಿದ್ದಿದ್ಲು. ಸರಿ ಅನ್ಕೊಂಡು ಕೂರ್ಸಿದ್ರೆ ನೋಡಿ ಆರಾಮಾಗಿ ಕೂತಿದ್ದಾಳೆ. ನನ್ನ ಹಸ್ಬೆಂಡ್ ನೋಡೋಣ ಇರು ಅಂತ ಹೇಳ್ಬಿಟ್ಟು ಬೆಲ್ಟ್ ಹಾಕ್ಬಿಟ್ಟು ಒಂದು ರೌಂಡು ಕರ್ಕೊಂಡೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಟಿಕೆಟ್ ತೊಗೊಂಡು ಹೊರಟ್ರೆ ಇದು ಆರಾಮಾಗಿ ಹೋಗ್ತಾ ಇದ್ದಾಳೆ. ಫ್ರೆಂಡ್ಸ್, ಹಂಗೆ ನಾವು ತಾಯಂದಿರು ಏನಿರ್ತೀವಿ, ಮಕ್ಕಳು ಬೇಡ್ದ್ರೆ ಏನಾದರೂ ಮಾಡ್ಕೊಂಡ್ರೆ ಈ ಥರದ್ದೆಲ್ಲ. ಇವಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾಳೆ. ಗೋಕುಲ್ ಅಂತೂ ತಂಗಿ ಪಾಪ ಏನಾದ್ರು ಬಿದ್ದರೆ ಅಂತ ಅಂದ್ಕೊಂಡು ಅದರಿಂದನೇ ಒಂದ್ ಎರಡು ಮೂರು ರೌಂಡ್ ಅಂತೂ ಹಾಕಿಸಿದ್ರು. ಆಮೇಲೆ ಯೂಶಲಿ ಇದಕ್ಕೆ ಟೂ ರೌಂಡ್ಸ್ ಇರುತ್ತೆ ಹಂಡ್ರೆಡ್ ರುಪೀಸ್ಗೆ. ಆ ಹುಡುಗ ಪಾಪ ಟಿಕೆಟ್ ಕೊಡೋರು, ಇವಳಿನ್ನೂ ಸಣ್ಣವಳಿದಾಳಲ್ವ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋದು ನೋಡಿ. ಕತ್ತಲ್ಲೇ ಹಿಂಗೆ ಆಡಿಸ್ಕೊಂಡು ಡ್ಯಾನ್ಸ್ ಮಾಡೋ ಥರ ಎಲ್ಲ ಮಾಡ್ತಾ ಇದ್ಲು. ಆ ಹುಡುಗ ಇನ್ನೊಂದು ರೌಂಡ್ ಎಕ್ಸ್ಟ್ರಾನೇ ರೌಂಡ್ ಹಾಕಿಸ್ಬಿಟ್ರು. ಆ ಸಖತ್ ನನಗೆ ಖುಷಿ ಆಗೋಗ್ಬಿಡ್ತತ್ಲಾಗಿ ನೋಡಿ. ಸ್ಟೀರಿಂಗೇ ಮುರಿದು ಬಿಸಾಕಿದ್ಲ.
ಫ್ರೆಂಡ್ಸ್, what ever, ಮಕ್ಕಳಿಗೆ ಖುಷಿ ಪಡ್ತಾರೆ, ಅದರಲ್ಲಿ ಎಂಜಾಯ್ ಮಾಡ್ತಿದ್ದಾರೆ ಅಂತಂದರೆ ನೋಡೋದಕ್ಕೆ ಖುಷಿ ಅಲ್ವಾ? ಸೊ ಫೈನಲಿ ಅವರು ಏನು ಅಂದ್ಕೊಂಡಿದ್ದ ನನ್ನ ಮಗ, ಈ ಮಾಲ್ಗೆ ಹೋಗೋಣ, ಫ್ರೆಂಚ್ ಫ್ರೈ ತಿನ್ನೋಣ, ಕಾರ್ ರೈಡಿಂಗ್ ಮಾಡೋಣ, ಏನೇನು ಅಂದ್ಕೊಂಡಿದ್ದೋ ಅದನ್ನು ಈಡೇರಿಸಿದ್ದೀನಿ. ಬೇಸಿಕ್ ಅಲ್ವಾ ಇದೆಲ್ಲ, ಸ್ವಲ್ಪ ಸ್ವಲ್ಪ ಅಟ್ಲೀಸ್ಟ್ ಯಾವುದಾಗುತ್ತೆ ಅದನ್ನು ಮಾಡ್ಬೋದು. ನನಗೂ ಕೂಡ ಓಕೆ, ಮನೇಲಿ ಇದ್ದು ಇದು ಬೋರ್ ಆಗಿರುತ್ತೆ. ಬ್ಯಾಂಗ್ಳೂರ್ ಆಗಿದ್ರೆ ಅಲ್ಲಿ ಇಲ್ಲಿ ಅಂತೂ ಸುತ್ತಾ ಇದ್ದೆ, ಇಲ್ಲಿ ಎಲ್ಲೂ ಹೋಗಲ್ಲ ಅಲ್ಲ ತುಮಕೂರಲ್ಲಿ. ಹಂಗಾಗಿ ಎಲ್ಲರೂ ಹೊರಗಡೆ ಹೋಗೋಣ ಅಂದ ತಕ್ಷಣ ನಾನು ಪಟ್ಟನಾಗಿ ರೆಡಿ ಆಗಿಬಿಟ್ಟಿರ್ತೀನಿ. ಸೊ ಫೈನಲಿ ಎಲ್ಲ ತೊಗೊಂಡು ಅವನಿಗೂ ಕೂಡ ಫ್ರೆಂಚ್ ಫ್ರೈ ಅಂತ ಹೇಳ್ತಾನೆ ಇದ್ದ, ಅದನ್ನು ತೊಗೊಂಡು ಮನೆಗೆ ಹೊರಟ್ವಿ. <laughs> ಸೊ ಇವತ್ತಿಂದು ವ್ಲಾಗು ಬರೀ ಔಟಿಂಗ್ ಅಷ್ಟೇ, ಬರೀ ಮಾಲ್ದಾಗಿರುತ್ತೆ. <laughs> ಎಸ್, ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. And thanks a lot, keep supporting me ಅಂತ ಹೇಳ್ತಾ, bye bye guys, take care.